ಸರ್, ಇವತ್ತು ಭಾರತ ದೇಶದ ಹಸಿರು ಕ್ರಾಂತಿಯ ಹೋರಾಟಗಾರ, ಈ ಒಂದು ಭಾರತ ದೇಶದಲ್ಲಿ ಹಸಿರು ನೆನೆಸ್ಬೇಕಾದ್ರೆ ಬಾಬು ಜಗಜೀವನ್ ರಾಮ್ ಅವರ ಒಂದು ಕಾರ್ಯ ಸಾಧನೆ, ಅವರ ಶ್ರಮ ಇಡೀ ಭಾರತ ದೇಶಕ್ಕೆ ಇವತ್ತು ಹಸಿರು ಕ್ರಾಂತಿಯ ಹೋರಾಟಗಾರ ಅಂತೇಳಿ ಹೆಸರು ಇದೆ. ಅವರ ಒಂದು ಜಯಂತಿಯನ್ನು ಇವತ್ತು ಸಾಂಕೇತಿಕವಾಗಿ ತಾಲೂಕು ಆಡಳಿತ ವತಿಯಿಂದ ಹಾಗೂ ಎಲ್ಲ ಸಂಘಟನೆಗಳ ವತಿಯಿಂದ ಆಚರಣೆಯನ್ನು ಮಾಡಿದ್ದಾರೆ. ಮುಂದೆ 14ನೇ ತಾರೀಕು ಬಾಬು ಜಗಜೀವನ್ ರಾಮ್ ಅವರ ಜಯಂತಿ ಮತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿಯನ್ನು ನೆಲಮಂಗಲ ತಾಲೂಕಿನಲ್ಲಿ ಅದ್ಧೂರಿಯಾಗಿ ವಿಜೃಂಭಣೆಯಿಂದ ಎಲ್ಲ ತಾಲೂಕಿನ ಎಲ್ಲ ಧರ್ಮದ ಎಲ್ಲ ಸರ್ವಧರ್ಮದ ಜನರನ್ನು ಕರೆದು ಒಂದು ಅದ್ಧೂರಿ ಮೆರವಣಿಗೆಯನ್ನು ಮಾಡಿ, ಬೆಳ್ಳಿ ರಥದಲ್ಲಿ ಎರಡು ಮಹಾನ್ ನಾಯಕರುಗಳ ಒಂದು ಭಾವಚಿತ್ರವನ್ನು ಇರಿಸಿ ಒಂದು ಮೆರವಣಿಗೆಯ ಮೂಲಕ ತಾಲೂಕು ಆಡಳಿತದಲ್ಲಿ ಏನು ಕಾರ್ಯಕ್ರಮವನ್ನು ಆಚರಣೆ ಮಾಡ್ತಾರೆ, ಅಲ್ಲಿವರೆಗೂ ನಾವೊಂದು ಮೆರವಣಿಗೆ ಬಂದು ಒಂದು ಕಾರ್ಯಕ್ರಮವನ್ನು ವಿಜೃಂಭಣೆಯನ್ನು ಮಾಡಿ ಒಂದು ಸಮಾಜಕ್ಕೆ ಒಂದು ಸಂದೇಶವನ್ನು ಸಾರಬೇಕು ಅನ್ನೋದು ನಮ್ಮ ಸಂಘಟನೆಗಳ ಒಂದು ಉದ್ದೇಶ.